ಜೀವನ ಸಂಗಾತಿ ಅಧ್ಯಾಯ 13. ಎನಿಥಿಂಗ್ ಎಲ್ಸ್ ಕೇಳ್ದ ಅಲೋಕ್ ಗೊಂದಲದಲ್ಲೇ. ಸರ್, ಅದು ಇವತ್ತು ರಾತ್ರಿ ನಿಮಗೆ ಡಿನ್ನರ್ ಮೀಟಿಂಗ್ ಇದೆ ಅಲ್ವಾ, ಅದಕ್ಕೆ ನಾನು ಕೂಡ ಬರಬೇಕಾ ಅಂತ ನಿಧಾನವಾಗಿ ಕೇಳಿದ್ಲು ಆರುಷಿ. ಅವಳು ಹೇಳಿದ ಮಾತು ಅವಳಿಗೆ ಕೇಳಿಸ್ತೋ ಇಲ್ವೋ ಆ ದೇವರಿಗೆ ಗೊತ್ತು. ಆದರೆ ಚುರುಕುಗ್ರಾಹಿಯಾದ ಅಲೋಕ್ನ ಕಿವಿಗಳು ಅವಳ ಮಾತು ಸಿಹಿಯಾಗಿ ಕೇಳಿಸ್ತು. So Miss Arushi, you are my PA right ಹೇಳ್ದ. ಹೌದು ಸರ್ ಹೇಳಿದ್ಲು ಆರುಷಿ. ನನ್ನ ಆಫೀಸಲ್ಲಿ ಇದ್ದಾಗಲೂ ಆಫೀಸಿನ ಹೊರಗಡೆ ಆಫೀಸಿನ ಕೆಲಸ ಇದ್ದಾಗಲೂ ನನ್ನ ಜೊತೆ ಕೆಲಸ ಮಾಡೋದು ನಿಮ್ಮ ಕರ್ತವ್ಯ ಅಂತ ನಿಮ್ಮ ಗೈಡ್ ಮಿಸ್ಟರ್ ವಿಕ್ರಮ್ ಹೇಳ್ಕೊಟ್ಟಿಲ್ವಾ ಕೇಳ್ದ ಅಲೋಕ್. ಆಫೀಸ್ ವಿಷಯದಲ್ಲಿ ಅವನು ಯಾವತ್ತಿದ್ರೂ ವರ್ಕೋಹಾಲಿಕ್ ಆ್ಯಂಡ್ ನೋ ಕಾಂಪ್ರಮೈಸ್. ಈ ಸರ್ನ ಕೇಳೋ ಬದಲು ಬಾಯಿ ಮುಚ್ಕೊಂಡು ಸರ್ ಮೀಟಿಂಗ್ಗೆ ಹೋಗೋಣವಾ ಅಂತ ಕೇಳಬೇಕಿತ್ತು. ನನ್ನಿಂದ ಪಾಪ ವಿಕ್ರಮ್ ಸರ್ಗೂ ಕೆಟ್ಟ ಹೆಸರು ಬರೋ ಹಾಗಾಯಿತು ಅಂತ ಅಂದ್ಕೊಂಡ್ಲು ಆರುಷಿ. ವಾಸ್ತವಕ್ಕೆ ಬಂದವಳು, ಸಾರಿ ಸರ್, ಮುಂದೆ ಈ ರೀತಿ ಪ್ರಶ್ನೆಗಳು ಬಾರದೆ ಇರೋ ಹಾಗೆ ನಾನು ನೋಡ್ಕೋತೀನಿ, ಇವಾಗ ಎಕ್ಸ್ಕ್ಯೂಸ್ ಕೊಡಿ, ಮೀಟಿಂಗಿಗೆ ನಾನು ರೆಡಿ ಅಂತ ಹೇಳ್ದೋಳು ಅಲ್ಲಿಂದ ಕಾಲು ಕಿತ್ಲು. ಅವನ ಮುಖದಲ್ಲಿ ಒಂದು ಮುಗುಳ್ನಗೆ, ಕಾರಣ ಅವನಿಗಷ್ಟೇ ಗೊತ್ತು. ಆರುಷಿ ಅವಳ ಕ್ಯಾಬಿನ್ಗೆ ಬಂದೋಳು ಇಷ್ಟು ಹೊತ್ತು ತಡೆ ಹಿಡಿದಿದ್ದ ಉಸಿರನ್ನ ಬಿಟ್ಲು. ಅಲ್ಲ, ಈ ಸರ್ಗೆ ಮಾತ್ರನೇ ಈ ಥರ ಮಾತಾಡೋಕೆ ಬರೋದು. ಯಪ್ಪ, ಈ ವಿಕ್ರಮ್ ಸರ್ ಹತ್ರ ನಾನು ಮಾತಾಡಬೇಕಿತ್ತು, ನಾನೇ ಕೇಳಿ ತಪ್ಪು ಮಾಡಿದೆ ಅಂತ ಅಂದ್ಕೊಂಡ್ಲು. ಆದರೆ ಮನಸ್ಸು, ಅಯ್ಯೋ ಕೆಲಸ ಕಲಿಯೋವಾಗ ತಪ್ಪು ಆಗೋದು ಸಹಜ ಅಲ್ವಾ, ಈಗ ಆಗಬಾರದ್ದೇನೂ ಆಗಿಲ್ಲ ಅಂದ್ಕೊಂಡು ಅವಳ ಟೇಬಲ್ ಮೇಲಿದ್ದ ನೀರನ್ನು ಕುಡಿದು ನೈಟ್ ಡಿನ್ನರ್ ಮೀಟಿಂಗಿಗೆ ಬೇಕಾದ ತಯಾರಿಯಲ್ಲಿ ಮುಳುಗಿದ್ಲು ಆರುಷಿ. ಹಲೋ ಮಿಸ್ ಪಟಾಕಿ, ನಿಮ್ಮ ಫ್ರೆಂಡ್ಗೆ ಕಾಫಿ, ಬಜ್ಜಿ, ಸ್ಯಾಂಡ್ವಿಚ್ ತಲುಪ್ಸಿದ್ರಾ? ಇದನ್ನೇನು ಹೋಟೆಲ್ ಅಂತ ಅಂದ್ಕೊಂಡ್ರಾ ಕೇಳ್ದ ವಿಕ್ರಮ್. ಥೂ, ಈ ಉರಿ ಸಿಂಗನದ್ದು ಯಾವಾಗಲೂ ಇದ್ದಿದ್ದೆ, ನಂದೆಲ್ಲಿಡ್ಲಿ ನಂದು ಗೋಪಾಲ ಅಂತ ಬಂದುಬಿಡ್ತಾನೆ ಅಂತ ಅಂದ್ಕೊಂಡ ವಿಭಾಗೆ ಅಷ್ಟೂ ಮಾತನ್ನ ಬಾಯಿ ಬಿಟ್ಟು ಹೇಳೋಕೆ ಕಷ್ಟ, ಎಲ್ಲಿ ಕೆಲಸ ಕಳ್ಕೋತೀನೋ ಅನ್ನೋ ಭಯ. ನಾಟಕೀಯವಾಗಿ ನಗುತ್ತಾ, ಹಾಗೇನಿಲ್ಲ ಸರ್, ಪಾಪ ಅವಳು ಮಧ್ಯಾಹ್ನ ಕೂಡ ಊಟ ಮಾಡಲಿಲ್ಲ, ಅದು ಅಲ್ಲದೆ ಅವಳ ಊಟದ ಸಮಯಕ್ಕೆ ಯಾವುದೋ ಕಾಲ್ ಬಂತು, ಎರಡೇ ಎರಡು ತುತ್ತು ಬಾಯಿಗೆ ಇಟ್ಟದ್ದು. ಬಾಸ್ ಬಿಟ್ಟು ಬೇರೆ ಯಾರು ಕಾಲ್ ಮಾಡಿದ್ದು ಅಂತ ನಂಗೆ ಗೊತ್ತಾದರೆ ಅವರಿಗೆ ಮೊದಲು ಗ್ರಹಚಾರ ಬಿಡಿಸ್ತೀನಿ. ಆಫೀಸ್ ಕೆಲಸ ಅಂದರೆ ನಿಯತ್ತಾಗಿ ಶ್ರದ್ಧೆಯಿಂದ ಮಾಡಬೇಕು, ಒಪ್ಕೋತೀನಿ. ಹಾಗಂತ ಊಟ ತಿಂಡಿಗೂ ಸರಿಯಾಗಿ ಸಮಯ ಕೊಡಲ್ಲ ಅಂದರೆ ಹೇಗೆ ಸರ್, ನಾವೇನು ಅವರ ಜೀತಕ್ಕೆ ಇದ್ದೀವಾ ಅಂತ ಸ್ವಲ್ಪ ಗರಮ್ಮಾಗೆ ಬೈದ್ಲು ವಿಭಾ. ಮಧ್ಯಾಹ್ನ ಆರುಷಿಗೆ ಕಾಲ್ ಮಾಡಿದ್ದು ವಿಕ್ರಮ್ ಅನ್ನೋದು ಅವಳಿಗೂ ಗೊತ್ತು. ಆದರೆ ಎದುರುಗಡೆಗೆ ಬೈಯೋ ಅಷ್ಟು ಧೈರ್ಯ ಇದ್ದರೂ ಅವನ ಎದುರುಗಡೆ ಬೈಯೋ ಹಾಗಿರಲಿಲ್ಲ ಅವಳ ಪರಿಸ್ಥಿತಿ. ಅದಕ್ಕೆ ಈ ರೀತಿ ಕೋಪವನ್ನು ತೀರಿಸ್ಕೊಂಡಿದ್ಲು. ಅವಳ ಮಾತಿಗೆ ದಂಗಾದ ವಿಕ್ರಮ್ ಇವಳ ಮಾತಲ್ಲೂ ಅರ್ಥ ಇದೆ ಅಂತ ಅಂದ್ಕೊಂಡ, ಆದರೆ ಹೇಳಲಿಲ್ಲ.
ಆದರೂ ತನ್ನ ಗೆಳೆಯನನ್ನ ಬಿಟ್ಟು ಕೊಡದವನು, ಅರೆ ನಿಮ್ದೊಳ್ಳೆ ಸರಿ ಆಯ್ತಲ್ಲ, ಕೆಲಸ ಅಂದಮೇಲೆ ಊಟ ತಿಂಡಿ ಸಮಯ ಹೆಚ್ಚು ಕಡಿಮೆ ಆಗತ್ತೆ, ಅದಕ್ಕೋಸ್ಕರ ಯಾರಾದರೂ ಊಟ ಬಿಡ್ಡಿ ಅಂತ ಹೇಳಿಲ್ವಲ್ಲ, ಸಮಯ ಮಾಡಿಕೊಂಡು ಊಟ ಮಾಡಬೇಕಪ್ಪ, ಇದು ಸರ್ಕಾರಿ ಕೆಲಸ ಅಲ್ಲಮ್ಮ, ಕಾರ್ಪೊರೇಟ್ ಕಂಪ್ನಿ, ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರೇ ಕೈ ತುಂಬ ಸಂಬಳ, ಇಲ್ಲಾಂದರೆ ಮೂರ್ನಾಮ ಹೇಳ್ದ ವಿಕ್ರಮ್. ಅಂದರೆ ನಿಮ್ಮ ಮಾತಿನರ್ಥ ಏನು ಸರ್, ಕಾರ್ಪೊರೇಟ್ ಕಂಪ್ನಿಯಾದರೆ ಊಟಕ್ಕೂ ಸಮಯ ಕೊಡಲ್ವಾ ಅಂತ ದಬಾಯಿಸಿದ್ಲು. ಆದರೆ ಅವಳ ಮಾತು ಪಟಪಟ ಬಡ್ಕೊಳ್ಳೋ ಅವಳ ತುಟಿ ಅವನಿಗೆ ತನ್ನ ಸಂಯಮ ಕಳ್ಕೊಳ್ಳೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇತ್ತು. ವಿಭಾ ಮಾತ್ರ ಮಾತು ಕಂಟಿನ್ಯೂ ಮಾಡ್ತಾನೇ ಇದ್ಲು. ತಕ್ಷಣವೇ ಅವಳ ತುಟಿ ಮೇಲೆ ತನ್ನ ತೋರು ಬೆರಳನ್ನು ಇಟ್ಟ ವಿಕ್ರಮ್. ಅವನ ತಣ್ಣನೆಯ ಕೈಸ್ಪರ್ಶಕ್ಕೆ ಅವಳ ತನ್ನು ಒಮ್ಮೆ ಕಂಪಿಸಿತು. ಅದು ಇಬ್ಬರ ಗಮನಕ್ಕೂ ಬಂತು. ಸರ್ ಅಂತ ಅಂದ್ಲು ವಿಭಾ. ತಕ್ಷಣವೇ ತಾನೇನು ಮಾಡಿದೆ ಅಂತ ಅವನಿಗೆ ತಿಳಿಯಿತು. ಅದೇ ತಕ್ಷಣ ಸಾರಿ ಅಂತ ಅಂದವನು ಅಲ್ಲಿ ನಿಲ್ಲದೆ ಹೊರಟ. ಅವನ ನಡೆಯನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಉಳಿದು ಬಿಟ್ಲು ವಿಭಾ. ಅವಳಿಗೆ ನಿಜಕ್ಕೂ ಆಘಾತವಾಗಿತ್ತು ವಿಕ್ರಮ್ನ ನಡೆಯಿಂದ. ಆರುಷಿ ಅವಳ ಕ್ಯಾಬಿನಲ್ಲಿ ಕೂತು ಮೀಟಿಂಗಿಗೆ ಬೇಕಾದ ಇಂಪಾರ್ಟೆಂಟ್ ನೋಟ್ ಪಾಯಿಂಟ್ ಮಾಡ್ಕೊಂಡೋಳು ಟೈಮ್ ನೋಡಿದ್ಲು. ಅಲೋಕ್ ಕ್ಯಾಬಿನ್ ಡೋರ್ ನಾಕ್ ಆಯಿತು. ಕಮಿನ್ ಅಂತ ಅಂದೋನು ತನ್ನ ನೋಟವನ್ನು ಇನ್ನೂ ಲ್ಯಾಪ್ಟಾಪ್ ಮೇಲೆ ಇಟ್ಟಿದ್ದ. ಸರ್, ಮೀಟಿಂಗಿಗೆ ಟೈಮ್ ಆಯಿತು, ಈಗ ನಾವು ಹೊರಟ್ರೆ ಸರಿಯಾದ ಸಮಯಕ್ಕೆ ಅಲ್ಲಿ ಇರ್ತೀವಿ ಅಂತ ಹೇಳಿದ್ಲು. ಅವಳ ಧ್ವನಿಗೆ ತಲೆ ಮೇಲೆ ಎತ್ತಿದವನು ಸರಿ ಅಂತ ಅವಳ ಜೊತೆ ಹೊರಟ. ಇಬ್ಬರು ಪಂಚತಾರ ಹೋಟೆಲ್ಗೆ ಬಂದು ಮೊದಲೇ ಬುಕ್ ಮಾಡಿದ್ದ ಹೋಟೆಲ್ಗೆ ಹೋದರು. ಅಷ್ಟರಲ್ಲಿ ಕ್ಲೈಂಟ್ಸ್ ಕೂಡ ಅವರಿಗೆ ಜೊತೆಯಾದರು. ಊಟಕ್ಕೆ ಏನು ಬೇಕು ಅಂತ ನೋಟ್ ಮಾಡಿಕೊಂಡ ಆರುಷಿ ಊಟ ಆರ್ಡರ್ ಮಾಡಿ ಮೀಟಿಂಗ್ನಲ್ಲಿ ಪಾಲ್ಗೊಂಡಳು. ಅಲೋಕ್ ಅವರ ಜೊತೆ ಮಾತಾಡ್ತಾ ಇರೋವಾಗ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ನೋಟ್ ಮಾಡ್ಕೋತಾ ಇದ್ಲು ಆರುಷಿ. ಮಧ್ಯದಲ್ಲಿ ಅಲೋಕ್ ಮತ್ತು ಆರುಷಿ ಇಬ್ಬರ ಕಣ್ಣು ಸಂಧಿಸ್ತಾ ಇದ್ವು. ಆಶ್ಚರ್ಯ ಅಂದರೆ ಅಲೋಕ್ ಕಣ್ಣಲ್ಲಿ ಬಾಸಿಸಮ್ ರೀತಿಯ ನೋಟ ಕಾಣಿಸ್ಲಿಲ್ಲ ಅವಳಿಗೆ. ಆ ನೋಟದ ಅರ್ಥವನ್ನು ಹುಡುಕದೆ ಅವಳ ಪಾಡಿಗೆ ಕೆಲಸದ ಕಡೆ ಗಮನ ಕೊಟ್ಲು ಆರುಷಿ. ಮೀಟಿಂಗ್ ಮಧ್ಯೆ ಊಟ ಕೂಡ ಮುಗಿಸಿದರು. ಅದೇ ಸಮಯಕ್ಕೆ ಬಂದ ಕ್ಲೈಂಟ್ ಒಬ್ಬರು ಆರುಷಿಗೂ ಸಹ ಜೊತೆಯೇ ಊಟಕ್ಕೆ ಕರೆದ್ರು. ಬೇಡ ಸರ್, ಫಸ್ಟ್ ನಿಮ್ದಾಗಲಿ, ನಂತರ ನಾನು ಮಾಡ್ತೀನಿ ಅಂತ ನಯವಾಗಿ ತಿರಸ್ಕರಿಸಿದ್ಲು ಆರುಷಿ. ಕಾರಣ ತಿಳಿಲಿಲ್ಲ. ಅಯ್ಯೋ, ಅದೆಲ್ಲ ಫಾರ್ಮಾಲಿಟೀಸ್ ಬೇಡ, ಕಮ್ ಜಾಯಿನ್ ವಿತ್ ಅಸ್ ಅಂತ ಹೇಳಿದ್ರು ಅಲ್ಲಿದ್ದವರು. ಅವಳಿಗೆ ಈಗ ಅವರ ಜೊತೆ ಊಟ ಮಾಡದೆ ಬೇರೆ ದಾರಿ ಇರಲಿಲ್ಲ. ಏನು ಮಾಡಲಿ ಅಂತ ಅಲೋಕ್ನ ಮುಖವನ್ನೊಮ್ಮೆ ನೋಡಿದ್ಲು. ಅವನು ಕಣ್ಣಲ್ಲೇ ಊಟ ಮಾಡು ಅಂತ ಸನ್ನೆಯಲ್ಲಿ ಹೇಳ್ದ. ಸರಿ ಅಂತ ತಲೆ ಅಲ್ಲಾಡಿಸ್ದೋಳು ಅವರ ಜೊತೆ ಊಟಕ್ಕೆ ಕೂತ್ಕೊಂಡ್ಲು. ಮುಂದಿನ ಸಂಚಿಕೆಯಲ್ಲಿ ಅಲೋಕ್ನ ಮಡಿಲಿನಲ್ಲಿ ಆರುಷಿ, ಅವನ ಕಣ್ಣಲ್ಲಿ ನೀರು. ಅವಳು ಕಾರಣ ಮಾತ್ರ ತಿಳಿದಿಲ್ಲ.